ಇಸ್ರೇಲ್ ರಕ್ಷಣಾ ಪಡೆಗಳ ಕಾರ್ಯಾಚರಣೆಯಲ್ಲಿ ಹಿಜ್ಬುಲ್ಲಾ ನಾಯಕ ಹಸನ್ ನಸ್ರುಲ್ಲಾ ಹತ್ಯೆ ನಂತರ ಪ್ರತಿಕ್ರಿಯಿಸಿರುವ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು, ಇಸ್ರೇಲ್ ಅನ್ನು ಗುರಿಯಾಗಿಸಿಕೊಂಡು ದಾಳಿ ಸಂಚು ರೂಪಿಸಿದರೆ ಗಂಭೀರ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಇರಾನ್ಗೆ ಎಚ್ಚರಿಕೆ ನೀಡಿದ್ದಾರೆ. ಇರಾನ್ ಅಥವಾ ಮಧ್ಯಪ್ರಾಚ್ಯದಲ್ಲಿ ಇಸ್ರೇಲ್ ಯಾವುದೇ ಹಂತದಲ್ಲೂ ತನ್ನ ವ್ಯಾಪ್ತಿಯನ್ನು ಮೀರುವುದಿಲ್ಲ. ಇಸ್ರೇಲ್ ವಿರುದ್ಧದ ಸಂಚುಗಳನ್ನು ಹತ್ತಿಕ್ಕಲು ತಾವು ಸಮರ್ಥರಾಗಿದ್ದು, ತನ್ನ ಒತ್ತೆಯಾಳುಗಳನ್ನು ವಾಪಸ್ ಕರೆತರುವ ಗುರಿ ಸಾಧಿಸುವಲ್ಲಿ ಹಸನ್ ನಸ್ರುಲ್ಲಾ ಹತ್ಯೆ ಪ್ರಕರಣ ನಿರ್ಣಾಯಕವಾಗಿದೆ ಎಂದು ಸಮರ್ಥಿಸಿಕೊಂಡಿದ್ದಾರೆ. ಅಮೆರಿಕ ಅಧ್ಯಕ್ಷ ಜೋ ಬೈಡನ್, ನಸ್ರುಲ್ಲಾ ಹತ್ಯೆಯು ದುಷ್ಕೃತ್ಯಗಳಿಗೆ ತಕ್ಕ ಪ್ರತಿಕಾರವಾಗಿದೆ. ಹಲವಾರು ದಶಕಗಳಿಂದ ಅಮೆರಿಕನ್ನರು, ಇಸ್ರೇಲಿಗಳು ಮತ್ತು ಲೆಬನಾನಿನ ನಾಗರಿಕರನ್ನು ಕೊಲ್ಲಲು ಹಿಜ್ಬುಲ್ಲಾ ಮತ್ತು ಅವರ ನಾಯಕ ನಸ್ರುಲ್ಲಾ ಕಾರಣರಾಗಿದ್ದ ಎಂದಿದ್ದಾರೆ. ಹಿಜ್ಬುಲ್ಲಾ, ಹಮಾಸ್ ಮತ್ತು ಹೌತಿಗಳ ಬೆದರಿಕೆಗಳ ವಿರುದ್ಧ ಇಸ್ರೇಲ್ ಆತ್ಮರಕ್ಷಣೆಯ ಹಕ್ಕನ್ನು ಬೆಂಬಲಿಸುವ ಅಮೆರಿಕ ಬದ್ಧತೆಯನ್ನು ಬೈಡನ್ ಪುನರುಚ್ಚರಿಸಿದ್ದಾರೆ.